ಫ್ರೆಂಡ್ಸ್, ನಾನು ಮಾರ್ನಿಂಗು idli ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ಚಟ್ನಿ. ಅದಕ್ಕೆ ನಾನು ನಿನ್ನೆನೇ ಉದ್ದಿನಬೇಳೆ ಎಲ್ಲ ನೆನೆ ಹಾಕಿದ್ದೆ, ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಉದ್ದಿನಬೇಳೆ. ನೈಟೇ ನಾನು ರವೆ, idli ರವೆ ಉದ್ದಿನದು ಮಿಕ್ಸಿ ಹಾಕ್ಕೊಂಡಿದ್ನಲ್ಲ, ಅದು ಹಿಟ್ಟು ಮಾಡ್ಕೊಂಡಿದ್ದು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆ ಇಟ್ಟಿದ್ದೆ ನೈಟು. ನೆನೆ ಇಟ್ಟು ಮಾರ್ನಿಂಗು ಈ ಥರ ಆಗಿತ್ತು. ಅದಕ್ಕೆ ಸೋಡಾ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ. ಕಲಸಿಟ್ಟು ಈ ಕಡೆ ಒಂದು ಸೈಡಿಗೆ ನಾನೀಗ ಸ್ವಲ್ಪ ನೆನೆಗೆ ಬಿಟ್ಟು ನಾನು ಅದಕ್ಕೆ ನೆನೆಗೆ ಬಿಡ್ತೀನಿ ನೋಡಿ. ಈಗ ನೆನೆಗೆ ಬಿಟ್ಟು ಈ ಕಡೆ ಒಂದು ಸೈಡ್ಗೆ ಬೇಳೆಗೆ ಇಟ್ಕೊತೀನಿ. ನಾನೀಗ ಸಾಂಬಾರು ಮಾಡ್ಬೇಕಾದ್ರೆ idli ಸಾಂಬಾರು, ಅದಕ್ಕೆ ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಸಾಂಬಾರಿಗೆ ಹಾಕಿದರೆ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಅದಕ್ಕೆ ಗರಂ ಮಸಾಲ, ಅರಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರು ಹಾಕ್ಕೊಂಡಿದ್ದೀನಿ. ನೀವು ಹಾಕ್ಕೊಳ್ಳೋರು ತರಕಾರಿ ಹಾಕ್ಕೋಬೋದು, ಸೌತೆಕಾಯಿ, ಹೀರೆಕಾಯಿ ಎಲ್ಲ. ನಾನು ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ ಅಷ್ಟನ್ನೇ ಆ್ಯಡ್ ಮಾಡಿದ್ದೀನಿ ಸಾಂಬಾರಿಗೆ. ಈಗ ಅಚ್ಚ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ MTR sambar powder ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಸಾಂಬಾರು idli ಜೊತೆ ತಿನ್ನಬೇಕಾದ್ರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಈಗ ಅದನ್ನು ಮಿಕ್ಸ್ ಮಾಡಿ ನಾನು ವಿಸಿಲ್ ಹೊಡ್ಸೋಕೆ ಬಿಡ್ತೀನಿ. ಒಂದು 4-5 ಹೊಡ್ಸಿದ್ರೆ ಆಲ್ರೆಡಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿರುತ್ತೆ, ತರಕಾರಿ ಬೇಳೆ ಎಲ್ಲ. ಒಗ್ಗರಣೆ ಹಾಕಿದ್ರೆ ಅಷ್ಟು ಸೂಪರಾಗಿರುತ್ತೆ. ಈಗ ಸೈಡಿಗೆ ನಾನು ವಿಸಿಲ್ ಹೊಡೆಯೋಕೆ ಇಟ್ಟಿದ್ದೀನಿ. ಈ ಒಂದು ಸೈಡಿಗೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ ಆಲ್ರೆಡಿ. ಕೊಬ್ಬರಿನ ತೊಳೆದಿಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕದ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಈರುಳ್ಳಿನ ಹುರ್ಕೊಂಡು ಹಾಗೆ ಪುಟಾಣಿ, ಸ್ವಲ್ಪ ಶೇಂಗಾ ಬೀಜ ಹಾಕಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನೀಗ ಚಟ್ನಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಒಂದು ಸೈಡ್ ಸಾಂಬಾರು ಇಟ್ಟಿದ್ದೀನಿ, ಒಂದು ಸೈಡ್ ಚಟ್ನಿ ರೆಡಿ ಆಯ್ತು ನೋಡಿ. ಒಗ್ಗರಣೆ ಹಾಕಿದ್ದೆ ಚಟ್ನಿಗೆ. ಈಗ ಸಾಂಬಾರು ಕೂಡ, ಸಾರಿ, ಬೇಳೆನೂ ಬೆಂದಿದೆ ನೋಡಿ. ಈಗ ಅದಕ್ಕೆ ನಾನು ಎಲ್ಲ ಮಸದು ಹುಂಚಿ ಹುಳಿ ಹಿಂಡ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಹುಳಿ, ಆ ಥರ ಮಾಡ್ಕೊಳ್ಳಿ. ಒಂದು ಸೈಡಿಗೆ ನಾನು ಬಾಣಲೆನ ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆನ. ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆ ಒಗ್ಗರಣೆಗೆ ಇದನ್ನು ಸಾರನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾಂಬಾರನ್ನ. ನೋಡಿ ಎಷ್ಟು ಸೂಪರಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ. ನಾನು ಸ್ವಲ್ಪ ಚಿಕ್ಕ ಪಾತ್ರೆ ಆಯಿತು, ಒಳ್ಳೆ ಅದಕ್ಕೆ ಕುಕ್ಕರಲ್ಲೇ ಹಾಕಿದ್ದೀನಿ. ಅದನ್ನೆಲ್ಲ ಕುಕ್ಕರಲ್ಲಿ ಹಾಕಿ ಕುದಿಸ್ತಾ ಇದ್ದೆ ಸಾಂಬಾರು. ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಕುಕ್ಕರಲ್ಲಿ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಸಾಂಬಾರು ರೆಡಿ, ಒಂದು ಸೈಡ್ ಚಟ್ನಿ ರೆಡಿ. ಬಾಯಲ್ಲಿ ನೀರು ಬರುತ್ತೆ ಈ ಚಳಿಗೆ. ಆದರೆ ನಮ್ಮ ಊರಲ್ಲಿ ಮಳೆ ಬರ್ತಾಯಿದೆ, ಹಾಗಾಗಿ ಬಿಸಿ ಬಿಸಿ ತಿನ್ನೋಕ್ಕೆ ಸೂಪರಾಗಿರುತ್ತೆ ನೋಡಿ. ಫೈನಲಿ ಸಾಂಬಾರು ರೆಡಿ ಆಯಿತು. idli ಜೊತೆ ತಿನ್ನೋಕ್ಕೆ ಫ್ಲೇವರ್ ಭಾರಿ ಸ್ಮೆಲ್ ಬರ್ತಾಯಿದೆ, ತಿನ್ನಬೇಕು ಅನಿಸ್ತಾ ಇದೆ ನನಗೆ. ಇನ್ನು idli ರೆಡಿಯಾಗಿ ಇಲ್ಲಿ ಸೈಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನೂ ಅಷ್ಟೇ, ಸಾಂಬಾರು ಚೆನ್ನಾಗಾಗಿದೆ ಮಮ್ಮಿ idli ಹಾಕ್ಕೊಡು ಅಂತ ಇದ್ಲು. ಅದಕ್ಕೆ ಲಾಸ್ಟ್ ಫೈನಲ್ idli ಹಾಕ್ತಾಯಿದ್ದೀನಿ. ನಾನು ಪೇಪರ್ ಹಾಕಿ ಮಾಡೋದು ಸ್ವಲ್ಪ ಬೇಗ ಬರುತ್ತೆ idli, ಕಿತ್ತಲ್ಲ ಹರಿಯಲ್ಲ. ಸ್ವಲ್ಪ ಅದಕ್ಕೆ ಎಣ್ಣೆ ಸವರ್ತೀನಿ. ಒಂದು ಸರಿ ಎಣ್ಣೆ ಹಚ್ಬಿಟ್ರೆ ಆಯಿತು, ಆಮೇಲೆ ಹಚ್ಚೋ ಅವಶ್ಯಕತೆ ಇಲ್ಲ. ಕವರ್ ಮೇಲೆ ಹಾಕ್ಕೊತಿದ್ರೆ ಈಸಿಯಾಗಿ ಬಂದುಬಿಡುತ್ತೆ idli. ನೀವು ಒಂದ್ಸಲ ಟ್ರೈ ಮಾಡಿ, ಆರಾಮಾಗಿರ್ಬೋದು. idli ಸಾಂಬಾರು ಚಟ್ನಿ ಆರಾಮಾಗಿ ಮಾಡ್ಕೋಬೋದು ನೀವು, ಸೂಪರಾಗಿರುತ್ತೆ. ಒಂದ್ಸಲ ನೋಡಿ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಥರ ಈ ಥರನೇ ಮಾಡೋದು ನಾವು.
ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಅಲ್ಲಿ ನಾನು ನೀರು ಕುದಿಯೋಕೆ ಇಟ್ಟಿದ್ನಲ್ಲ, ಅದಕ್ಕೆ ಲಿಂಬೆಹಣ್ಣು ಹುಣ್ಸೆಹಣ್ಣಾದರೂ ಹಾಕಬೇಕಂತೆ. ಅಂದರೆ ನೀರಿನ ಕಲೆ ಕೂಡಲ್ವಂತೆ ಕುದಿಯೋತ್ನಾಗ. ನಾನು ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೆ. ಈಗ ಇಡ್ಲಿನ ಹಾಕಿಟ್ಟಿದ್ನಲ್ವ, ಅದು ಹಿಟ್ಟಿಂದು idli ಪಾತ್ರೆ ಹಾಕಿಟ್ಟಿದ್ದೀನಿ. ಈಗ ಬೇಯಕ್ಕೆ ಬಿಡ್ತಾಯಿದ್ದೀನಿ ನೋಡಿ, ಒಂದು 5 ಮಿನಿಟ್ಸು ಬೇಯಕ್ಕೆ ಬಿಟ್ಟರೆ idli ready ಆಗುತ್ತೆ. ಬಿಸಿ ಬಿಸಿ idli ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ. ಬನ್ನಿ idli ಸಾಂಬಾರು ತಿನ್ನೋಂತ್ರಿ ಫ್ರೆಂಡ್ಸ್ ಎಲ್ಲರೂ. ಫೈನಲಿ idli ರೆಡಿ ನೋಡಿ, ಒಂದು ಸ್ವಲ್ಪ ಅಂಟಲ್ಲ ಕವರಿಗೆ, ಎಷ್ಟು ಈಸಿಯಾಗಿ ಬರುತ್ತೆ idli, ಸೂಪರಾಗಿರುತ್ತೆ ಫ್ರೆಂಡ್ಸ್. ಫೈನಲಿ idli ಸಾಂಬಾರು chatni ರೆಡಿ. ನೀವು.